Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ಯಾಟರ್ಡೆ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ನಾನು ಡಿವಿನಿಟಿ ಮಾಲ್ಗೆ ಹೋಗಿದ್ದೆ. ಸೊ ಆ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ದಿನಗಳಾದಮೇಲೆ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಹೊರಗಡೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ನನಗೂ ಮನೇಲಿ ಇದ್ದು ಇದ್ದು ಬೇಜಾರಾಗ್ತಾ ಇತ್ತು. ಅದಕ್ಕೆ ನಾನು ನನ್ನ ಫ್ರೆಂಡ್ಸು ಪ್ಲ್ಯಾನ್ ಮಾಡಿದ್ವಿ ಎಲ್ಲಿ ಹೋಗೋಣ ಅಂತ. ಸೊ ಆಮೇಲೆ ಯೋಚನೆ ಮಾಡಿ ನಾವು ಸಿನಿಮಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾವ ಸಿನಿಮಾ ಅಂತ ಯೋಚನೆ ಮಾಡಬೇಕಾದ್ರೆ ಸು ಫ್ರಮ್ ಸೋ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅದಕ್ಕೆ ನಾವು ಅದೇ ಸಿನಿಮಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ನಾವು ಪ್ಲ್ಯಾನ್ ಮಾಡ್ದಂತೆ ನಾವು PVRಲ್ಲಿ ನಾವು ಸಿನಿಮಾ ನೋಡೋದಕ್ಕೆ 4 ಗಂಟೆಗೆ ಹೋದ್ವಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಅಲ್ಲಿ ಅಪ್ಪು ಸರ್ದು ಫೋಟೋ ಇತ್ತು, ಅದಕ್ಕೆ ಅದ್ರ ಮುಂದೆ ನಾನು ಕೆಲವೊಂದು ಫೋಟೋಸ್ ಮತ್ತು ವೀಡಿಯೋಸ್ನ ತೊಗೊಂಡೆ. ಸಿನಿಮಾ ನೋಡೋದಕ್ಕೆ ಮುಂಚೆ ಕೆಲವೊಂದು ಫೋಟೋಸ್ ಮತ್ತು ವೀಡಿಯೋಸ್ ತೊಗೊಳ್ಳೇಬೇಕಲ್ವ, ಅದಕ್ಕೆ ಕೆಲವೊಂದು ಫೋಟೋಸ್ ಮತ್ತು ವೀಡಿಯೋಸ್ನ ತೊಗೊಂಡು ನಾನು ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೆ. ಫಸ್ಟು ನಾನು ನನ್ನ ಫ್ರೆಂಡ್ಸು ಈ ಸಿನಿಮಾ ನೋಡೋದಕ್ಕೆ ಪ್ಲ್ಯಾನ್ ಮಾಡಿದಾಗ ನಮಗೆ ಟಿಕೆಟ್ಸೇ ಸಿಗ್ತಾ ಇರಲಿಲ್ಲ. ಸೊ ಆಮೇಲೆ ಹುಡುಕಿ ಹುಡುಕಿ ಫೈನಲಿ ನಮಗೆ ಟಿಕೆಟ್ಸು ಸಿಕ್ತು. ಸೊ ಅದೃಷ್ಟ ಅಂತಲೇ ಹೇಳ್ಬೋದು. ಜನಗಳಂತೂ ಈ ಸಿನಿಮಾ ನೋಡೋದಕ್ಕೆ ತುಂಬಾ ವೆಯ್ಟ್ ಮಾಡ್ತಾಯಿದ್ರು, ನಾನು ಕೂಡ ಅಷ್ಟೇ ವೆಯ್ಟ್ ಮಾಡ್ತಿದ್ದೆ. ಹೌಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಮೂವಿ ಸ್ಟಾರ್ಟ್ ಆಯಿತು. ನನಗಂತೂ ಈ ಸಿನಿಮಾ ತುಂಬಾ ಇಷ್ಟ ಆಯಿತು. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಬರೀ ನಗ್ತಾನೆ ಇರ್ತೀವಿ, ಅಷ್ಟು ಚೆನ್ನಾಗಿದೆ ಸಿನಿಮಾ ಅಂತೂ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರ ಜೊತೆಗಾದರೂ ಹೋಗಿ ಈ ಸಿನಿಮಾ ನೋಡ್ಬೋದು, ನೀವಂತೂ ತುಂಬಾ ಎಂಜಾಯ್ ಮಾಡ್ತೀರಾ. ಇನ್ನು ಈ ಸಿನಿಮಾದ ದೆವ್ವದ ಬಗ್ಗೆ ಹೇಳಬೇಕು ಅಂತ ಅಂದರೆ ನಾನೇ ಎಲ್ಲ ಹೇಳಿದ್ರೆ ಏನು ಚೆನ್ನಾಗಿರುತ್ತಲ್ವಾ, ಥಿಯೇಟರ್ನಲ್ಲೇ ನೀವೇ ಹೋಗಿ ಸಿನಿಮಾ ನೋಡಿ ಅಲ್ಲ. ಸೊ ಸಿನಿಮಾ ನೋಡ್ಕೊಂಡು ಬಂದಮೇಲೆ ಆಚೆ ಕಡೆ ಈ ಗೊಂಬೆ ಇತ್ತು. ಸೊ ಗೊಂಬೆ ಜೊತೆಗೆ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಸೊ ನೀವೇ ನೋಡ್ಬೋದು ಯಾವ ಸಾಂಗಿಗೆ ನಾನು ಡ್ಯಾನ್ಸ್ ಮಾಡಿದ್ದೀನಿ ಅಂತ. ಮೋನಿಕಾ ಸಾಂಗಿಗೆ ನಾನು ಗೊಂಬೆ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇದ್ದೆ. ನಂಗೆ ಡ್ಯಾನ್ಸ್ ಮಾಡಿ ಮಾಡಿ ತುಂಬಾ ಖುಷಿ ಆಯಿತು. ಸೊ ಸಿನಿಮಾ ಅಂತೂ ತುಂಬಾ ಚೆನ್ನಾಗಿರೋದ್ರಿಂದ ನಕ್ಕಿ ನಕ್ಕಿ ನನಗಂತೂ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಸೊ ಆಚೆ ಕಡೆ ಬಂದು ಗೊಂಬೆ ಜೊತೆಗೆ ಡ್ಯಾನ್ಸ್ ಮಾಡಿ ಇನ್ನೂ ನನಗೆ ಸುಸ್ತಾಯಿತು. ಸೊ ಅದಕ್ಕೆ ನಾನು ನನ್ನ ಫ್ರೆಂಡ್ಸು ಮಾಲಲ್ಲೇ ನಾವು ಚಾಟ್ಸ್ ತಿನ್ನೋಕ್ಕೆ ಬಂದ್ವಿ. ಚಾಟ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಚಾಟ್ಸ್ ಎಲ್ಲ ತಿಂದಾದ್ಮೇಲೆ ನಾನು ನನ್ನ ಫ್ರೆಂಡ್ಸು ಮಾಲಲ್ಲಿ ಸುತ್ತಾಡ್ತಾ ಇದ್ವಿ. ಸೊ ಈ ಮಾಲಲ್ಲಿ ಮಕ್ಳಿಗೆ ಅಂತ ತುಂಬ ಗೇಮ್ಸ್ಗಳಿದೆ. ನೀವು ಮಕ್ಳನ್ನ ಕರ್ಕೊಂಬಂದರೆ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ನನಗೂ ಕೂಡ ಕೆಲವೊಂದು ಗೇಮ್ಸ್ಗಳೆಲ್ಲ ಇಷ್ಟ ಆಯಿತು. ನಾನು ಯಾವ ಗೇಮ್ಸು ಆಡಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಾನು ಗೇಮ್ಸ್ನ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ.
ಸೊ ನೀವೇ ನೋಡ್ಬೋದು ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ಗಳಿದೆ ಅಂತ. ನೀವೇನಾರ ಮಕ್ಳನ್ನ ಕರ್ಕೊಂಡು ಬಂದರೆ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಒಂದ್ಸಲ ಈ ಡಿವಿನಿಟಿ ಮಾಲ್ಗೆ ಕರ್ಕೊಂಡು ಬನ್ನಿ, ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಸೊ ಈ ಗೇಮ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಬ್ಲೂ ಕಲರ್ ಲೈಟ್ ಮೇಲೆ ಮಾತ್ರ ನಾವು ಜಂಪ್ ಮಾಡಬೇಕಂತೆ, ರೆಡ್ ಕಲರ್ ಲೈಟ್ ಮೇಲೆ ಏನಾರ ನಾವು ಜಂಪ್ ಮಾಡಿದ್ರೆ ನಾವು ಔಟ್ ಆಗ್ತೀವಂತೆ. ಒಂಥರ ಚೆನ್ನಾಗಿತ್ತು. ಸೊ ನೋಡ್ಬೋದು ಈ ರೋಬೋಟ್ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಹಂಗೆ ಕೆಲವೊಂದು ಗೇಮ್ಸ್ಗಳೆಲ್ಲ ನೋಡಿಕೊಂಡು ನಾವು ಹಂಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಮಾಲಲ್ಲೆಲ್ಲ ಸುತ್ತಾಡ್ತಾ ಇದ್ವಿ. ಸೊ ನೆಕ್ಸ್ಟು ನಾವು ಬಾಟಾ ಶೋರೂಮಲ್ಲಿ ಏನಾರ ಆಫರ್ಸ್ಗಳಿದೆಯಾ ಅಂತ ನಾವು ಚೆಕ್ ಮಾಡೋದಕ್ಕೆ ಅಂತ ಬಂದಿದ್ವಿ. ಸೊ ಅಲ್ಲಿ ಸ್ಲಿಪ್ಪರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಶೂಸ್ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಈ ಸಲ ಏನೂ ತೊಗೊಳ್ಳಿಲ್ಲ, ನೆಕ್ಸ್ಟ್ ಟೈಮ್ ತೊಗೊಳ್ತೀವಿ. ಸೊ ಕೆಲವೊಂದು ಶಾಪಲ್ಲಿ ನಾವು ಡ್ರೆಸ್ಗಳೆಲ್ಲ ಚೆಕ್ ಮಾಡ್ತಾ ಇದ್ವಿ, ಯಾವ್ದ್ಯಾವ್ದು ಏನೇನು ಆಫರ್ಗಳಿದೆ ಅಂತ. ಸೊ ನೆಕ್ಸ್ಟು ನಾನು ನನ್ನ ಫ್ರೆಂಡ್ಸು ಝೂಡಿಯೋಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಝೂಡಿಯೋದಲ್ಲಿ ಬಟ್ಟೆಗಳಾಗಿರ್ಬೋದು, ಸ್ಲಿಪ್ಪರ್ಸು, ಕಾಸ್ಮೆಟಿಕ್ಸು, ನೈಲ್ ಪಾಲಿಶ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಝೂಡಿಯೋದಲ್ಲಿ ಶಾಪಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ನಾನು ಕೆಲವೊಂದು ಬಟ್ಟೆಗಳಾಗಿರ್ಬೋದು, ಕೆಲವೊಂದು ಲಿಪ್ಸ್ಟಿಕ್ಗಳೆಲ್ಲ ನಾನು ಚೆಕ್ ಮಾಡ್ತಾ ಇದ್ದೆ, ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿಲ್ಲ ಅಂತ. ನನ್ನ ಫ್ರೆಂಡ್ಸ್ ಕೂಡ ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನು ಪರ್ಚೇಸ್ ಮಾಡ್ತಾಯಿದ್ರು. ಸೊ ಶಾಪಿಂಗ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಾವು ಹರಟೆ ಹೊಡ್ಕೊಂಡು ಮಾಲೆಲ್ಲ ಸುತ್ತಾಡ್ತಾ ಇದ್ವಿ. ಸೊ ಫ್ರೆಂಡ್ಸ್ ಜೊತೆಗಿರೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಶಾಪಿಂಗ್ ಮಾಡ್ಕೊಂಡು ಬರಬೇಕಾದ್ರೆ ನಾನು ಈ ಗ್ಲಾಸಲ್ಲಿ ಕೆಲವೊಂದು ಪಿಕ್ಚರ್ಸ್ಗಳೆಲ್ಲ ಬರ್ತಾ ಇತ್ತು, ಅಂದರೆ ಫಿಶ್ ಆಗಿರ್ಬೋದು, ಬಟರ್ಫ್ಲೈಸ್ ಎಲ್ಲ ಬರ್ತಾ ಇತ್ತು. ನನಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಸೊ ಆಮೇಲೆ ನಾವು ಟೈಮ್ ನೋಡಿದ್ರೆ ತುಂಬಾ ಲೇಟ್ ಆಗೋಗಿತ್ತು, ಅದಕ್ಕೆ ನಾನು ನನ್ನ ಫ್ರೆಂಡ್ಸು ಮನೆಗೆ ಹೊರಟ್ವಿ. ಸೊ ನೀವೇ ನೋಡ್ಬೋದು ಆಚೆ ಕಡೆ ವೆದರ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತ, ಮಳೆ ಬರೋ ಥರ ಇತ್ತು. ನನಗಂತೂ ಮಳೆ ಬರಬೇಕಾದ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಮಳೆ ಬರಬೇಕಾದ್ರೆ ನನಗೆ ಐಸ್ ಕ್ರೀಮ್ ತಿನ್ನೋದಂದರೆ ತುಂಬಾ ಇಷ್ಟ. ಒಟ್ಟಾರೆ ಫಿಲಮ್ ಬಗ್ಗೆ ಹೇಳಬೇಕಂದ್ರೆ ಫಿಲಮ್ ಅಂತೂ ತುಂಬಾ ಚೆನ್ನಾಗಿದೆ. ಒಂದ್ಸಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನ ಕರ್ಕೊಂಡು ಸಿನಿಮಾ ನೋಡಿ, ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದು ನೆಕ್ಸ್ಟ್ ಡೇ ನಾನು ನಮ್ಮಮ್ಮ ಶಾಪಿಂಗ್ ಮಾಡೋದಕ್ಕೆ ಡಿಮಾರ್ಟ್ಗೆ ಹೋಗಿದ್ವಿ. ಕೆಲವೊಂದು ಪ್ರಾವಿಷನ್ಸ್ ಎಲ್ಲ ತೊಗೋಬೇಕಾಗಿತ್ತು. ಸೊ ಅದಕ್ಕೆ ನಾವು ಶಾಪಿಂಗ್ ಮಾಡೋದಕ್ಕೆ ಅಂತ ಡಿಮಾರ್ಟಿಗೆ ಬಂದಿದ್ವಿ. ಸೊ ಡಿಮಾರ್ಟಲ್ಲಿ ಬರೀ ಪ್ರಾವಿಷನ್ ಮಾತ್ರ ಅಲ್ಲ, ನೀವು ಬಟ್ಟೆ ಮತ್ತು ಏನು ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಶಾಪಿಂಗ್ ಮಾಡೋದು. ಸೊ ನೀವೇನಾರ ಡಿಮಾರ್ಟ್ಗೆ ಏನಾರ ಹೋಗಬೇಕು ಅಂತ ಅಂದ್ಕೊಂಡ್ರೆ ವೀಕೆಂಡಲ್ಲಿ ಮಾತ್ರ ಹೋಗಬೇಡಿ, ತುಂಬಾ ಜನ ಇರ್ತಾರೆ. ಸೊ ಡಿಮಾರ್ಟಲ್ಲಿ ತುಂಬಾ ಆಫರ್ಸ್ಗಳಿತ್ತು, buy one get one free ಅಂತ ಎಲ್ಲ ಇತ್ತು. ಸೊ ಡಿಮಾರ್ಟಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಪ್ರಾವಿಷನ್ಸ್ ಎಲ್ಲ ಕೊಡ್ತಾರೆ. ಸೊ ನಾವು ಮುಂಚೆನೇ ಮನೆಗೆ ಏನೇನು ಪ್ರಾವಿಷನ್ಸ್ ಬೇಕು ಅಂತ ಒಂದು ಪೇಪರಲ್ಲಿ ಲಿಸ್ಟ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ನಮಗೆ ಶಾಪಿಂಗ್ ಮಾಡೋದಕ್ಕೆ ಈಸಿ ಆಯಿತು. ಸೊ ನಾವು ಮನೇಲೇ ಫಿಕ್ಸ್ ಮಾಡ್ಕೊಂಡು ಬಂದಿದ್ವಿ, ಇಷ್ಟೇ ನಾವು ಪರ್ಚೇಸ್ ಮಾಡೋಣ, ಅದಕ್ಕಿಂತ ನಾವು ಜಾಸ್ತಿ ಪರ್ಚೇಸ್ ಮಾಡಬಾರ್ದು ಅಂತ. ಆದರೆ ನಾವು ಡಿಮಾರ್ಟ್ಗೆ ಹೋದ್ಮೇಲೆ ಅಲ್ಲಿ ಕೆಲವೊಂದು ಬಿಸ್ಕೆಟ್ಸ್ಗಳಾಗಿರ್ಬೋದು, ಚಾಕ್ಲೇಟ್ಸ್ ಅದನ್ನೆಲ್ಲ ನೋಡಿ ಜಾಸ್ತಿನೇ ಶಾಪಿಂಗ್ ಮಾಡಿಬಿಡ್ತೀವಿ. ಸೊ ರಕ್ಷಾಬಂಧನ್ ಹತ್ತಿರ ಇರೋದ್ರಿಂದ ಅಲ್ಲೇ ನಾನು ರಕ್ಷಾಬಂಧನ್ಗೆ ರಾಖಿ ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಇಷ್ಟ ಆಗಿತ್ತು ನನ್ನ ಸ್ಯಾಟರ್ಡೆ ಸಂಡೇ ವೀಕೆಂಡ್ ವ್ಲಾಗು. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.